ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಟಲ್ ಆಫ್ ಬಕ್ಸರ್ ಏನಿದೆ ಅದನ್ನ ತಿಳ್ಕೊಳ್ಳೋಣ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು already Carnatic wars, battle of Plassey ಆಗಿರ್ಬೋದು, ಯುರೋಪಿಯನ್ಸ್ ಎಂಟ್ರಿ ಟು india ಇದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ನೋಡಿ, ಈ ವಿಡಿಯೋನ ನೋಡಿ, ಯಾಕೆಂದ್ರೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಆದ್ರಿಂದ ಸೊ ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ನೀವು ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ಬೋದು. ನಾನು ನಿಮ್ಗೆ ಸಾಧ್ಯವಾದಷ್ಟು ರಿಪ್ಲೈ ಮಾಡಿ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತೀನಿ. ಸೊ ಬ್ಯಾಟಲ್ ಆಫ್ ಬಕ್ಸರ್ ಏನಿದೆ ಅದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟ್ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಚೆಕ್ ಮಾಡ್ತೀನಿ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ. ಸೊ ಬ್ಯಾಟಲ್ ಆಫ್ ಬಕ್ಸರ್ ನ ನೋಡೋದಾದ್ರೆ, ಸೊ ಈಸ್ಟ್ india ಕಂಪನಿದು ಯಾರ್ಯಾರ ಮಧ್ಯ ಆಯ್ತು ಅಂತ ನೋಡೋಣ. First East India company side ಅಲ್ಲಿ ರಾಬರ್ಟ್ ಕ್ಲೈವ್ ಇದ್ರೆ, on the other side Hector Munro ಇರ್ತಾರೆ, ಮೀರ್ ಕಾಸಿಂ ಇರ್ತಾರೆ. ಇದನ್ನ ನಾನು ಲಾಸ್ಟ್ ಅಲ್ಲಿ ರಿವೈಸ್ ಮಾಡ್ತೀನಿ. ಸೊ ಬ್ಯಾಟಲ್ ಆಫ್ ಬಕ್ಸರ್ ಯಾವಾಗ ಆಯ್ತು ಅಂದ್ರೆ ಸೆವೆಂಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಆಯ್ತು. ಬ್ಯಾಟಲ್ ಆಫ್ ಬಕ್ಸರ್ ನ ನೀವು ತಿಳ್ಕೊಬೇಕಂದ್ರೆ ಫಸ್ಟ್ ನೀವು ಬ್ಯಾಟಲ್ ಆಫ್ ಪ್ಲಾಸಿನ ತಿಳ್ಕೊಬೇಕು. ಸೊ ಬ್ಯಾಟಲ್ ಆಫ್ ಪ್ಲಾಸಿನ ತಿಳ್ಕೊಂಡ್ರೆ ಅವಾಗ ಈ ವಿಡಿಯೋದಲ್ಲಿ, ಯಾಕೆಂದ್ರೆ ಸ್ವಲ್ಪ ಇಂಟರ್ ಲಿಂಕ್ ಇದೆ ಅದಕ್ಕೋಸ್ಕರ. So battle of Plassey discuss ಮಾಡ್ಬೇಕಾದ್ರೆ ನಾನ್ ನಿಮ್ಗೆ ಹೇಳಿದೆ, ಸೊ ಸಿರಾಜುದ್ದೀನ್ ದೌಲಾ ಇರ್ತಾರೆ, ಅವ್ರನ್ನ ರಿಪ್ಲೇಸ್ ಮಾಡ್ಬಿಟ್ಟು ನೆಕ್ಸ್ಟ್ ಮೀರ್ ಜಾಫರ್ನ ನವಾಬ್ ಆಫ್ the Bengal ಆಗಿ ಅಪಾಯಿಂಟ್ ಮಾಡ್ತಾರೆ ಬ್ರಿಟಿಷರ್ಸ್ ಅಂತ. ಸೊ ಬ್ರಿಟಿಷರ್ಸ್ ಅಲ್ಲಿ especially Robert Clive. But problem ಏನಾಯ್ತು ಅಂದ್ರೆ ಮೀರ್ ಜಾಫರ್ಗೆ, Mir Jafar was just like a puppet. Puppet ತರ ಇರ್ತಾರೆ. ಪಪೆಟ್ ತರ ಇರ್ತಾರೆ ಅಂದ್ರೆ ಮೀರ್ ಜಾಫರ್ ಹತ್ರ ಯಾವುದೇ ಒಂದು ಪವರ್ ಇರಲ್ಲ. ಎಲ್ಲಾ ಪವರ್ ಬ್ರಿಟಿಷ್ ಅವ್ರ ಹತ್ರ ಇರುತ್ತೆ. ಮೀರ್ ಜಾಫರ್ ಬರೀ ನವಾಬ್, ಹೇಳೋದಕ್ಕೆ ಹೆಸರಿಗೆ ನವಾಬ್ ಅಂತ ಇರ್ತಾರೆ, ಬಟ್ ಅವ್ರ ಹ್ಯಾಂಡ್ ಅಲ್ಲಿ ಯಾವುದೇ ಒಂದು ಪವರ್ ಇರಲ್ಲ. ಇದು ಮೀರ್ ಜಾಫರ್ಗೆ ಇಷ್ಟ ಆಗಲ್ಲ ಇನಿಷಿಯಲಿ. ಇನ್ನೊಂದು ಮೇಜರ್ ಪ್ರಾಬ್ಲಮ್ ಏನಂದ್ರೆ ಮೀರ್ ಜಾಫರ್ಗೆ ಕಾಡ್ತಾ ಇದ್ದಿದ್ದು ಈ ಬ್ರಿಟಿಷ್ ಅವ್ರ್ಸು ಕಂಟಿನ್ಯೂಸ್ ಆಗಿ ಅದು ಬೇಕು ಇದು ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ ಇದ್ರು. ಕಾಸ್ಟ್ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಡಿಮ್ಯಾಂಡ್ ಮಾಡ್ತಾ ಇದ್ರು. ಮೀರ್ ಜಾಫರ್ ಅದನ್ನ ಫುಲ್ಫಿಲ್ ಮಾಡ್ತಾ ಇದ್ರು. ಬಟ್ ಅವರ ಕಂಟಿನ್ಯೂಸ್ ಡಿಮ್ಯಾಂಡ್ ಅವರಿಗೆ ಫುಲ್ಫಿಲ್ ಮಾಡೋದಕ್ಕೆ ಆಗ್ಲಿಲ್ಲ, ಪ್ರೆಷರ್ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಅದಕ್ಕೋಸ್ಕರ ಮೀರ್ ಜಫರ್ ಏನ್ ಮಾಡ್ತಾರೆ ಅಂದ್ರೆ ಡಚ್ ಈಸ್ಟ್ india ಕಂಪನಿ ಜೊತೆ ಕೈ ಜೋಡಿಸ್ಬಿಟ್ಟು ಡಚ್ ಈಸ್ಟ್ india ಕಂಪನಿನ ಇನ್ವೈಟ್ ಮಾಡ್ತಾರೆ. ಬನ್ನಿ ಡಚ್ ಈಸ್ಟ್ india ಕಂಪನಿ ಅವರೇ, ಪ್ಲೀಸ್ ಬನ್ನಿ, ನನಗೆ ಹೆಲ್ಪ್ ಮಾಡಿ ಮೀರ್ ಜಫರ್ಗೆ, ನನಗೆ ಈಸ್ಟ್ india ಕಂಪನಿ ಅವ್ರ ಕಾಟ ನನಗೆ ತಡೆಯಕ್ ಆಗ್ತಿಲ್ಲ, ಒಂದ್ ಐದ್ ದಿನ ಮೂರ್ ದಿನ ಬಂದ್ ಬಂದ್ಬಿಟ್ಟು ನಮಗೆ ಅದ್ ಬೇಕು ಇದ್ ಬೇಕು ಅಂತ ಕೇಳ್ತಾರೆ, ಪೂರೈಸಿದ್ರೆ ಮತ್ತೆ ಇನ್ನೊಂದ್ ಮೂರ್ ದಿನ ಆದ್ಮೇಲೆ ಬಂದ್ಬಿಟ್ಟು ಅದ್ ಬೇಕು ಇದ್ ಬೇಕು ಅಂತ ಕೇಳ್ತಾರೆ, ಅವ್ರ ಕಾಟ ನನಗೆ ತಡೆಯಕ್ ಆಗ್ತಿಲ್ಲ, Dutch East India Company please ಬನ್ನಿ ನನಗೆ ಹೆಲ್ಪ್ ಮಾಡಿ ಅಂತ ಮೀರ್ ಜಫರ್ ಕೇಳ್ತಾನೆ.
ಅವಾಗ ಡಚ್ ಈಸ್ಟ್ india ಕಂಪನಿ ಬರ್ತಾರೆ. ಬ್ರಿಟಿಷರ ನಡುವೆ ಮೀರ್ ಜಾಫರ್ ಮತ್ತೆ ಡಚ್ನ ನಡುವೆ ಕದನ ಯುದ್ಧ ಆಗುತ್ತೆ. ಒಂದ್ ಸೈಡ್ ಅಲ್ಲಿ ಬ್ರಿಟಿಷ್ ಈಸ್ಟ್ india ಕಂಪನಿ ಇದ್ರೆ ಇನ್ನೊಂದು ಸೈಡ್ ಅಲ್ಲಿ ಡಚ್ ಈಸ್ಟ್ india ಕಂಪನಿ ಮತ್ತೆ ಮೀರ್ ಜಾಫರ್ ಇರುತ್ತೆ. ಅದನ್ನ ಬ್ಯಾಟಲ್ ಆಫ್ ಚಿನ್ಸುರಾ ಅಂತ ಕರೀತಾರೆ. ಆ ಬ್ಯಾಟಲ್ ಆಫ್ ಚಿನ್ಸುರಾದಲ್ಲಿ ಆ battle Chinsurah was a place near Kolkata. So battle of ಚಿನ್ಸುರಾದಲ್ಲಿ ಮೀರ್ ಜಾಫರ್ಗೆ ಮತ್ತೆ ಡಚ್ ಈಸ್ಟ್ india ಕಂಪನಿಗೆ ಬಹಳ ಬ್ಯಾಕ್ಲಾಶ್ ಆಗುತ್ತೆ. ಸೊ ಸೋಲ್ತಾರೆ ಆ ಯುದ್ಧದಲ್ಲಿ. ನೆಕ್ಸ್ಟ್ ಬ್ರಿಟಿಷರಿಗೆ ಅರ್ಥ ಆಗುತ್ತೆ, ಈ ಮೀರ್ ಜಾಫರ್ನ ರಾಜನಾಗ್ ಮಾಡಿದ್ದೆ, ನವಾಬ್ ಆಗಿ ಮಾಡಿದ್ದೆ ನಾವು, ಇವ್ನ್ ನೋಡಿದ್ರೆ ನಮ್ ವಿರುದ್ಧನೇ ತಿರುಗ್ ಬಿದ್ದಿದ್ದಾನಲ್ಲ ಅಂತ ಬ್ರಿಟಿಷರು ಮೀರ್ ಜಾಫರ್ನ ತೆಗೆದ್ಬಿಟ್ಟು ನೆಕ್ಸ್ಟ್ ಮೀರ್ ಕಾಸಿಂನ ನವಾಬ್ ಆಫ್ the Carnatic ಅಂತ, ನವಾಬ್ ಆಫ್ the Bengal ಆಗಿ ಮಾಡ್ತಾರೆ. So Mir Jafar was replaced by Mir Qasim. Okay, Mir Qasim ಬಂದ್ಮೇಲೂ ಕೂಡ the same problem ಅವ್ರಿಗೂ ಕೂಡ ಫೇಸ್ ಮಾಡ್ತಾರೆ. ಅವರ ಎಂಡ್ಲೆಸ್ ಡಿಮ್ಯಾಂಡ್ ಫುಲ್ಫಿಲ್ ಮಾಡೋದಕ್ಕೆ ಆಗ್ತಿರಲ್ಲ. ಮತ್ತೆ ಇವರು ನವಾಬ್ ಆಗಿರ್ತಾರೆ, ಇವ್ರು ಬೇಕಾದ ಇವರು ಇಂಪಾರ್ಟೆಂಟ್ ಡಿಸಿಷನ್ ತಗೊಳ್ಳೋದಕ್ಕೂ ಕೂಡ ಇವರಿಗೆ ಪವರ್ ಇಲ್ಲ. ಸೊ ಬ್ರಿಟಿಷರ್ಸ್ ಬಂದ್ಬಿಟ್ಟು ಇಂಟರ್ಫಿಯರ್ ಮಾಡ್ತಾ ಇರ್ತಾರೆ ಇವರ ವರ್ಕಲ್ಲೂ ಕೂಡ. ಈವನ್ ಮೀರ್ ಕಾಸಿಮಿಗೂ ಕೂಡ ಇದು ಇಷ್ಟ ಆಗ್ಲಿಲ್ಲ. ಸೊ ಮೀರ್ ಕಾಸಿಂ ಏನ್ ಮಾಡ್ತಾರೆ ಅಂದ್ರೆ ಐಡಿಯಾ ಹೊಡಿ ಐಡಿಯಾ ಮಾಡ್ತಾರೆ. ಅವರು ತಮ್ಮ ಕ್ಯಾಪಿಟಲ್ ನ ಶಿಫ್ಟ್ ಮಾಡ್ತಾರೆ. ಸೊ ಮುರ್ಷಿದಾಬಾದ್ ಇಂದ ಮುಂಗೇರ್ ಫೋರ್ಟ್ಗೆ ಅವರ ಕ್ಯಾಪಿಟಲ್ ನ ಶಿಫ್ಟ್ ಮಾಡ್ತಾರೆ ಫಸ್ಟ್ ಮೀರ್ ಕಾಸಿಂ. ನೆಕ್ಸ್ಟ್ ಮೀರ್ ಕಾಸಿಂ ಏನ್ ಮಾಡ್ತಾರೆ ಅಂದ್ರೆ ಫಾರಿನರ್ಸ್ ಏನು ಆರ್ಮಿಯಲ್ಲಿ ಎಕ್ಸ್ಪರ್ಟ್ ಇರ್ತಾರೆ ಫಾರಿನರ್ಸ್, ಅವ್ರನ್ನ ಕರ್ಸ್ಬಿಟ್ಟು ತಮ್ಮ ಆರ್ಮಿನ ಟ್ರೈನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮೀರ್ ಕಾಸಿಂ. ಮತ್ತೆ ಮೀರ್ ಕಾಸಿಂ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಗನ್ನ. ಓಕೆ, ಸೊ ಇದೆಲ್ಲ ಮತ್ತೆ ಮೀರ್ ಕಾಸಿಂ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ಝೀರೋ ಟ್ಯಾಕ್ಸ್ ಎಲ್ರಿಗೂ ಮಾಡ್ತಾರೆ. ಈವನ್ ಬ್ರಿಟಿಷರ್ಸ್ ಕೂಡ ಟ್ಯಾಕ್ಸ್ ನ ಪೇ ಮಾಡುವಂತ ಅವಶ್ಯಕತೆ ಇಲ್ಲ, ಈವನ್ ನಮ್ಮ ಇಂಡಿಯನ್ಸ್ ಭಾರತೀಯರು ಕೂಡ ಟ್ಯಾಕ್ಸ್ ನ ಪೇ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕೆ ಹಿಂಗ್ ಮಾಡ್ತಾರೆ ಅಂದ್ರೆ ಈ ಟ್ಯಾಕ್ಸ್ ನ ನಾವು ಝೀರೋ ಮಾಡೋದ್ರಿಂದ ಕಾಂಪಿಟೇಷನ್ ಬೆಳೆಯುತ್ತೆ. ಇನ್ನು ಬ್ರಿಟಿಷರ ನಡುವೆ ಮತ್ತೆ ನಮ್ಮ ಇಂಡಿಯನ್ಸ್ ನಡುವೆ ಕಾಂಪಿಟೇಷನ್ ನಡೆಯುತ್ತೆ. ಸೊ ಆದ್ರಿಂದ ಟ್ಯಾಕ್ಸ್ ನ ಝೀರೋ ಮಾಡ್ಬೇಕು ಅಂತ ಟ್ಯಾಕ್ಸ್ ನ ಝೀರೋ ಮಾಡ್ತಾರೆ. ಇದೆಲ್ಲ ಬ್ರಿಟಿಷರ್ಸ್ಗೆ ಇಷ್ಟ ಆಗಲ್ಲ. ಇವ್ನ್ ನೋಡಿದ್ರೆ ಅಪಾಯಿಂಟ್ ಮಾಡಿದ್ದೆ ನಾವು, ಆ ಮೀರ್ ಜಫರ್ನ ರಿಪ್ಲೇಸ್ ಮಾಡಿ ನಾವು ಮೀರ್ ಕಾಸಿಂನ ಅಪಾಯಿಂಟ್ ಮಾಡಿದ್ರೆ ಇವನ ಇದೇ ಬುದ್ಧಿ ಮಾಡ್ತಿದ್ದಾನಲ್ಲ ಅಂತ ಈವನ್ ಬ್ರಿಟಿಷರ್ಸ್ಗೆ ಇದು ಇಷ್ಟ ಆಗಲ್ಲ.
ಮೀರ್ ಕಾಸಿಂ ಇಷ್ಟಾಗಲೇ ಬ್ರಿಟಿಷರ್ಸ್ಗೆ ಗೊತ್ತಿರುತ್ತೆ, ಅವರೊಂದು ಪ್ಲಾನ್ ಮಾಡ್ತಿರ್ತಾರೆ, ಇವ್ನ ಹೆಂಗಾದ್ರೂ ಮಾಡಿ ನಾವು ತೆಗ್ದಾಕ್ಬೇಕು ಅಂತ. ಅಷ್ಟ್ರೊಳಗೆ ಮೀರ್ ಕಾಸಿಮು ನವಾಬ್ ಆಫ್ ಅವಧ್ ಸುಜಾ ಉದ್ ದೌಲಾ, okay, Shuja ud Daula was a Nawab of the Awadh. ಅವ್ರ ಹತ್ರ ಹೋಗ್ಬಿಟ್ಟು ಸುಜಾ ಉದ್ ದೌಲಾ ಬಾ ನನಗೆ ಸಪೋರ್ಟ್ ಮಾಡು, ಈ ಈಸ್ಟ್ india ಕಂಪನಿನ ನಾವು ಒದ್ದು ಓಡ್ಸೋಣ ನಮ್ಮ ಬ india ದಿಂದ ಅಂತ, ಎಸ್ಪೆಷಲಿ ಬೆಂಗಾಲಿಂದ ಓಡ್ಸೋಣ ಬಾ ಅಂತ ಸುಜಾ ಉದ್ ದೌಲಾಗೆ ಕರೀತಾರೆ ಮೀರ್ ಕಾಸಿಂ. ಸೊ ಈ ವಿಚಾರ ತಿಳಿದು Shah Alam second, he was he was a Mughal king. Shah Alam second Delhi ಇರ್ತಾರೆ. ಅವರು ಕೂಡ ಏ ಮೀರ್ ಕಾಸಿಂ, ಏ ಸುಜಾ ಉದ್ದೌಲ, ನಿನಗಷ್ಟೇ ಪ್ರಾಬ್ಲಮ್ ಆಗಿಲ್ಲ ಈ ಬ್ರಿಟಿಷರ್ಸ್ ಇಂದ, ನನಗೂ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ, ನನಗೂ ಕೂಡ ಆಗ್ತಾ ಇಲ್ಲ ಇವ್ರ ಕಾಟ ತಡಿಯೋದಕ್ಕೆ, ಇರೋ ನಾನು ಬರ್ತೀನಿ ಸಪೋರ್ಟ್ ಮಾಡ್ತೀನಿ, ನಮ್ ಮೂರ್ ಜನನು ಸೇರ್ಕೊಂಡು ಅವ್ರನ್ನ ಇಲ್ಲಿಂದ ಓಡ್ಸೋಣ ಭಾರತದಿಂದ ಅಂತ ಶಾ ಆಲಂ ಸೆಕೆಂಡ್ ಕೂಡ ಬರ್ತಾನೆ. ಸೊ ಮೂರು ಜನ ಸೇರ್ಕೋತಾರೆ. ಒಂದು Mir Qasim was the Nawab of the Bengal and Shuja Uddin was the Nawab of the Awadh and Shah Alam second was the Mughal king. So ಎಲ್ರೂ ಕೂಡ ಸೇರ್ಕೋತಾರೆ. ಸೊ ಟೋಟಲ್ ಆಗಿ ಕಂಬೈನ್ಡ್ ಆರ್ಮಿ ನೋಡೋದಾದ್ರೆ ಒಂದು ನಲ್ವತ್ತು ಸಾವಿರ ಕಂಬೈನ್ಡ್ ಆರ್ಮಿ ಇರುತ್ತೆ ಅವ್ರ ಸೈಡ್ ಅಲ್ಲಿ ನೋಡೋದಾದ್ರೆ. ಆನ್ the other side ನೋಡೋದಾದ್ರೆ ಟೆನ್ ತೌಸಂಡ್ ಸೋಲ್ಜರ್ಸ್ ಇರುತ್ತೆ. ಸೊ ಆ ಯುದ್ಧದಲ್ಲಿ ನಮ್ಮ ಭಾರತೀಯರಿಗೆ ಬಹಳ ನೋವು ಆಗುತ್ತೆ ಅಂಡ್ ಅವರು ಸೋಲೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನ ನೋಡಿದ ತಕ್ಷಣ ನಮ್ಮ ಇಂಡಿಯನ್ಸ್ ನಮ್ಮವರೇ ಸೋಲ್ತಿದಾರಲ್ಲ ಅಂತ ಮೀರ್ ಕಾಸಿಮ್ ಬ್ಯಾಟಲ್ ಗ್ರೌಂಡ್ ಇಂದಾನೆ ಓಡ್ ಹೋಗ್ತಾರೆ, ಯುದ್ಧದ ಫೀಲ್ಡ್ ಇಂದಾನೆ ಓಡ್ ಹೋಗ್ಬಿಡ್ತಾರೆ. ಈ ಕಡೆ Mughal emperor Shah Alam second surrender ಆಗ್ತಾರೆ ಅಂಡ್ ಸುಜಾವುದ್ದೀನ್ ಸೆಕೆಂಡ್ ಸುಜಾವುದ್ದೀನ್ ಏನ್ ನವಾಬ್ ಆಫ್ the Awadh ಇರ್ತಾರೆ ಅವರು ಕೂಡ ಸರೆಂಡರ್ ಆಗ್ತಾರೆ. ಸಾಕು ಯುದ್ಧ ಸಾಕು ಬ್ರಿಟಿಷರ್ಸ್, ನಮ್ಗೆ ನಿಮ್ಗೆ ಯುದ್ಧ ಬೇಡ, ನಾವ್ ಇಲ್ಲಿಗೆ ಕ್ಲೋಸ್ ಮಾಡೋಣ ಅಂತ ಸರೆಂಡರ್ ಆಗ್ತಾರೆ. ಸೊ ಅದಾದ್ಮೇಲೆ ಟ್ರೀಟಿ ಆಫ್ ಅಲಹಾಬಾದ್ ಆಗುತ್ತೆ. ನೋಡಿ, ಯುದ್ಧನ ಶುರು ಮಾಡಿದ್ದೇ ಮೀರ್ ಕಾಸಿಮ್, ಅವನೇ ಇಲ್ಲ ತಪ್ಪಿಸ್ಕೊಂಡೆಲ್ಲ ಹೋಗ್ಬಿಟ್ಟ. ಸುಜಾವುದ್ದೀನ್ ಮತ್ತೆ ಶಾಲಂ ಸೆಕೆಂಡ್ ಸಿಗಾಕೊಂಡ್ರು. ಯಾಕಾದ್ರೂ ನಾವ್ ಸಿಗಾಕೊಂಡ್ವೋ ಅನ್ಸಿರುತ್ತೆ. ಯಾಕೆ ಅಂದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಆಫ್ಟರ್ ಟ್ರೀಟಿ ಆಫ್ ಅಲಹಾಬಾದ್ ಆದ್ಮೇಲೆ ಸೊ ಅವತ್ತಿನ ಕಿಂಗ್ ಏನಿರುತ್ತೆ ಅಂದ್ರೆ ಅವತ್ ಏನಿರುತ್ತೆ ಅದನ್ನ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ರಾಬರ್ಟ್ ಕ್ಲೈವ್. ಸೊ ಅವತ್ತನ್ನ ವಾಪಸ್ ಸುಜಾವುದ್ದೀನ್ಗೆ ಕೊಡ್ತಾರೆ. ಅದ್ರ ಬದಲಿಗೆ ಕೋರಾ ಮತ್ತೆ ಅಲಹಾಬಾದ್ ಏನಿರುತ್ತೆ ಆ ರೀಜನ್ ವಾಪಸ್ ಇಸ್ಕೋತಾರೆ ರಾಬರ್ಟ್ ಕ್ಲೈವ್, ಕೊಡು ನನ್ಗೆ ಕೋರಾ ಮತ್ತೆ ಅಲಹಾಬಾದ್ ಅಂತ. ಅದಾದ್ಮೇಲೆ ಸುಜಾವುದ್ದೀನ್ ಐವತ್ತು ಲಕ್ಷನ ಪೇ ಮಾಡ್ಬೇಕಾಗ್ ಬರುತ್ತೆ. ವಾರ್ ಇಂಟಿಮಿಟಿ ಇಂಡಿಮಿನಿಟಿ ಅಂದ್ರೆ ನೀವ್ ಯುದ್ಧ ಮಾಡಿರೋದ್ರಿಂದ ನಮಗ್ ನಷ್ಟ ಆಗಿದೆ, ಆ ನಷ್ಟಕ್ಕೆ ಪರಿಹಾರ ಮಾಡ್ಕೊಡಿ ನೀವು. ಸುಮ್ನೆ ಯುದ್ಧ ಮಾಡಿ ಹೋಗ್ಬಿಟ್ರೆ ಲಾಸನ್ ಯಾರು ತುಂಬ್ಕೊಡ್ತಾರೆ ನೋಡಿ. ಎಂತ ಬುದ್ಧಿವಂತರು ಬ್ರಿಟಿಷರ್ಸ್. ಆ ನಮ್ಮ ದೇಶದಲ್ಲಿ ಬಂದು ನಮ್ಮ ದೇಶನೇ ಕೊಳ್ಳೆ ಹೊಡಿತಿದ್ದಾರೆ, ಅಂತದ್ರಲ್ಲಿ ಬಂದ್ಬಿಟ್ಟು ಮತ್ತೆ ನಿಮ್ಮಿಂದ ನಮಗ್ ಲಾಸ್ ಆಯ್ತು, ವಾರ್ ಲಾಸ್ ಆಯ್ತು, ದುಡ್ಡು ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಐವತ್ತು ಲಕ್ಷ. ಅಂಡ್ ಈ ಕಡೆ ಶಾಲಂ ಸೆಕೆಂಡ್ ನೋಡೋದಾದ್ರೆ ಶಾಲಂ ಸೆಕೆಂಡ್ ಹತ್ರ ಬೆಂಗಾಲ್, ಒರಿಸ್ಸಾ, ಬಿಹಾರ್ ಈ ಮೂರು ರೀಜನ್ ನ ದಿವಾನಿ ರೈಟ್ಸ್ ನ ಕಿತ್ಕೋತಾರೆ. ದಿವಾನಿ ರೈಟ್ಸ್ ಅಂದ್ರೆ ರೆವೆನ್ಯೂ ಕಲೆಕ್ಟ್ ಮಾಡುವಂತ ರೈಟ್ಸ್. ಸೊ ಬೆಂಗಾಲ್, ಒರಿಸ್ಸಾ, ಬಿಹಾರ್ ಈ ಮೂರು ರೀಜನ್ ನ ದಿವಾನಿ ರೈಟ್ಸ್ ನ ರಾಬರ್ಟ್ ಕ್ಲೈವ್ ಕಿತ್ಕೊಂಡು ಶಾಲಂ ಸೆಕೆಂಡ್ಗೆ ಕೋರಾ ಮತ್ತೆ ಅಲಹಾಬಾದ್ ನ ಕೊಡ್ತಾರೆ. ಆ ಕೋರಾ ಮತ್ತೆ ಅಲಹಾಬಾದ್ ಶುಜಾವುದ್ದೀನ್ ಹತ್ರ ಇಸ್ಕೊಂಡು ಅದನ್ನ ತಗೊಂಡ್ ಬಂದು ಶಾಲಂ ಸೆಕೆಂಡ್ಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಟ್ರೀಟಿ ಆಫ್ ಅಲಹಾಬಾದ್ ಮುಖಾಂತರ ಬ್ಯಾಟಲ್ ಆಫ್ ಬಕ್ಸರ್ ಎಂಡ್ ಆಗುತ್ತೆ. ನೋಡಿ ಯಾವ ರೀತಿ ಎಂಡ್ ಆಗುತ್ತೆ ಅಂತ ಬ್ಯಾಟಲ್ ಆಫ್ ಬಕ್ಸರ್. ಸೊ ಈ ಇಲ್ಲಿಗೆ ಬ್ಯಾಟಲ್ ಆಫ್ ಬಕ್ಸರ್ ಎಂಡ್ ಅದನ್ನ ನಾನು ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ರೆವೆನ್ಯೂ ಸಿಸ್ಟಮ್ ನ ಫಾಲೋ ಮಾಡೋಣ, ಇಸ್ ನೋಡೋಣ. ಇಜಾದಾರಿ ಸಿಸ್ಟಮ್ ಆಗಿರ್ಬೋದು, ಪರ್ಮನೆಂಟ್ ಸೆಟಲ್ ಸೆಟಲ್ಮೆಂಟ್ ಅಥವಾ that is also called a zamindari system ಆಗಿರ್ಬೋದು, ರಯತ್ವಾರಿ ಸಿಸ್ಟಮ್ ಆಗಿರ್ಬೋದು, ಇದ್ರ ಬಗ್ಗೆ ನಾವು ನಿಮ್ಗೆ ವಿಡಿಯೋಸ್ ನೋಡೋಣ. ಸೊ ನಿಮಗೆ ಕ್ಲಾಸಸ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸಿಗೆ ವಾಟ್ಸಪ್ ಅಲ್ಲಿ, ಟೆಲಿಗ್ರಾಮ್ ಅಲ್ಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಲಿ.